ನೀರು ಮೇನ್ ಕೆದರ್ಬೇಡ್ರಿ ಯಾರು.
ಏ ಕಿಟ್ಟ, ಅದು ಹೋದ್ರೆ ನಾ ಸಲ ಪರಿಹಾರ ನಿಧಿ ಬಂದ ಬರ್ತದೆ. ಯಾಕೆ ಮಾಡ್ತೀವಿ?
ಏನು ಹೋದ್ರ ಅದು ಗಾಡಿ ಬಂದು ಹೋಗ್ಬೇಕೇನು ಈಗ?
ಹಾಂ, ಬಂದು ಅವ್ರು ಬಂದು ಎನ್ಕ್ವೈರಿ ಮಾಡ್ಕೊಂಡು ಆಗಿರ್ತಾವೆ. ಏನು ಮಾಡೋಕ್ಕಾಗಲ್ಲ. ಎಂತೆಂಥ ಪುಣ್ಯಾತ್ಮರು ಏನೇನೋ ಕೊಡ್ತಾರೆ. ಇದು ಇದ್ ರೀತಿಯಿಂದ ಒಂದು ರೀತಿಯಿಂದ ಆದ್ರೂ. ಓ ಏ ಇಲ್ಲ, ಖಾಲಿ ಖಾಲಿ ಐತಂತ. ಹಾಂ, ಖಾಲಿ ಐತಂತ. ಇಲ್ಲಿ ಬಿಡ, ತುಂಬಿದ್ದಿಲ್ಲ. ಏ ಅದಕ್ಕೆ ಅದಕ್ಕೆ ನೋಡಿ ಇನ್ನೂ ಸರ್ಸಿದ್ವಿ. ಏ ಮಂಜ, ಅವ್ನು ಏನು ಮಾಡಿ ಸುಮ್ಮನೆ ಹೋಗಿ ಸುಟ್ಟ ಹೋದಲ್ಲ, ಅವ್ನು ಯಾಕೆ ತೆಗಿತಿ ಬಾ.
ನಮಸ್ಕಾರ ಸರ್. ನಮ್ದು ಇದು ಚುಂಗೋಡ ಅಂತೇಸಿ ಹನುಮಂತಗೌಡ ತಿರ್ಕೊಂಗೌಡ್ರಿ ಅವ್ರ ಹೆಸರಲ್ಲಿ ಐತ್ರಿ ಇದು ಜಾಗ. ನಾವ್ ಇಲ್ಲೇ ಪಕ್ಕದ ಮನೆ ಅಣ್ಣಪ್ಪ ಗುಡ್ಡಂಗೌಡ ಗೌಡ್ರ ಅಂತಂದ್ರಿ. ಅವ್ರ ಮನೆಯವ್ರ ಯಾರದ್ದಿಲ್ರಿ, ದೇವ್ರಿಗೆ ಹೋದ್ರಿ ದೀಪ ಹಚ್ಚಿ ಮನ್ಯಾಗ ಯಾರದ್ದಿಲ್ರಿ. ಸಾಯಂಕಾಲ ಟೈಮ್ 7 ಗಂಟೆ ಸುಮಾರು ನಾವೇ ಇಲ್ಲಿ ಪಕ್ಕದ ಮನ್ಯಾಗ ಇದ್ದಕ್ಕ ಅವ್ರ ಆಕಳಿಗೆ ಅವ್ರು ಹೋಗಿದ್ರಿ. ನಾವು ಬಂದ್ವಿ, ಬಂದು ಅಲ್ಲಿ ದೀಪನ ಹಚ್ಚಿದ್ರಂತ್ರಿ. ಅದು ಆಕಸ್ಮಿಕವಾಗಿ ಬೆಂಕಿ ಹತ್ತೈತ್ರಿ. ಬೆಂಕಿ ಹತ್ತಿ ನಮ್ಮ ಹುಡ್ರು ಅವು ಬಂದು ಆಕ ಪಾಕ ಬಿತ್ತೀವ್ರಿ. ನಾವು ಊರನ್ನವ್ರು ಬಂದು ನನ್ಸೋದ್ರೊಳಗೆ ಅದು ಫುಲ್ಲು ಇದು ಬಡವ್ರಿ ಅವ್ರು, ಅತಿ ನಿರ್ಗತಿಕ ಬಡವ್ರಿ ಅವರು. ಓಟು ಮನೆ ಸುಟ್ಟು ಬಿಡ್ತ್ರಿ. ಹಂಗಾಗಿ ಅವ್ರಿಗೆ ಪಾಪ ಏನಿಲ್ರಿ, ನಾವ ಭಾಳ ಸುಟ್ಟದಕ್ಕೆ ಫೈರ್ ಇಂಜನಿಗೆ ಫೋನ್ ಮಾಡಿ ನನ್ಸಿದ್ವಿ ಅದನ್ನ. ಆಮ್ಯಾಕ ನಾವು ಇಲ್ಲೇ ಊರಾಗ ಅವರು ಏನು ಉಟ್ಟು ಬಟ್ಟೆ ಬಿಟ್ರೆ ಅವ್ರ ತಾಕ ಏನೇನಿಲ್ರಿ. ಡಾಕ್ಯುಮೆಂಟ್ಸ್ ಸುಟ್ಟವ್ರಿ, ಗಾರ್ಡನ್ಯಾಗ ಬಂಗಾರ ಸಾಮಾನ, ಒಟ್ಟು ವಡಿ ವಸ್ತು ಏನಿಲ್ರಿ. ಅವ್ರು ಉಟ್ಟು ಬಟ್ಟೆಗೆ ಹೆಂಗೆ ಹೊರಗದಾರ ಆ ಉಟ್ಟು ಬಟ್ಟೆ ಬಿಟ್ರೆ ಏನಿಲ್ರಿ ಅವ್ರ ತಾಕ. ಮತ್ತು ನಾವು ಊರನ್ನ ಸೇರ್ಕೊಂಡ ಅವರು 100, 200, 200 ಪಟ್ಟಿ ಹಾಕಿ ಅವ್ರಿಗೆ ಮುಂಜಾನೆ ಜೀವನಕ್ಕೆ ಇಲ್ಲಿ ಬೇರೆ ಒಂದು ದನ ನಮ್ಮೂರಾಗ ಬಾಡಿಗೆ ಮನೆ ಯಾವಲ್ರಿ. ಇಲ್ಲಿ ದನ ಕಟ್ಟ ಮನೆ ಐತ್ರಿ ಎಮರ್ಜೆನ್ಸಿ, ಅದು ಒಂದು 4 ಮಂದಿ ಮಕನಕ್ಕೆ ಐತ್ರಿ. ಎಮರ್ಜೆನ್ಸಿ ಒಂದು 15 ದಿವಸ ಮಟ್ಟಿಗೆ ಗವನಿಗೆ ಕಾಲು ಬಿದ್ದು ದನ ಹೊರ ಕಟ್ಗ್ಯಾರಪ್ಪ ಅಂದು ಅವನು ಮನೆ ಕೊಡ್ಸೋ ವ್ಯವಸ್ಥೆ ಮಾಡವ್ರಿ. ಏನರ ಮಾಡಿ ಸರ್ಕಾರ ಒಂದು ತಿಂಗ್ಳಾಗ ಇವ್ರಿಗೆ ಮನೆ ಮಾಡಿ ಕೊಟ್ರ ಪಾರ, ಇಲ್ರೆ ಬೀದಿ ಪಾಲಕರ್ ನೋಡ್ರಿ ಇವರು. ಈಗ ಕೋಳಿವಾಡ ಸಾಹೇಬ್ರು ಬಂದಿದ್ರಿ ಸ್ಪಾಟ್ಗೆ, ಅವರು ಆಶ್ವಾಸನೆ ಕೊಟ್ಟರು ಯಾರ ಬಸವ ಕಲ್ಯಾಣ ಮನೆ ಬಂದ್ರೆ ಹಾಕಿ ಕೊಡ್ತೇವೆ. ನಾವೇನಂದ್ವಿ, ಇಲ್ರಿ ಏನೋ ಪ್ರಯತ್ನ ಮಾಡಿ ನೀವು ಎಲ್ಲಾರ ಮಾಡಿ ಅರ್ಜೆಂಟಾಗಿ ಮನೆ ಹಾಕಿ ಕೊಡ್ಕೊಂಡ್ವಿ. ಹಂಗೇನು ಮಾಡೋಕಲ್ಪ, ಸ್ಕೀಮ್ ಯಾವಾರಾದ್ರೂ ಕೇಳಿ ಹೇಳ್ತಾನೆ ಅಂದರು. ಯಾರನ್ನ ಫೋನ್ ಹಚ್ಚಿ ಕೇಳಿದ್ರಿ, ಆ ಸ್ಕೀಮ್ನಾಗಿಲ್ಲ ಅಂದರು. ಬಸವ ಕಲ್ಯಾಣ ಇದ್ರ ಬಂದ್ರೆ ಫಾಸ್ಟ್ ನಿಮಗೆ ಹಾಕಿ ಕೊಡ್ತೇವೆ ಅಂತ ಹೇಳಿ.
ನಮಸ್ಕಾರ, ನಾವು ದೇವನಹಳ್ಳಿ ಗ್ರಾಮದ ಕರಬಸನಗೌಡ ಗೌಡ್ರು ಅಂತಂದು. ಇವತ್ತಿನ ಪರಿಸ್ಥಿತಿಯಲ್ಲಿ ಇವ್ರದ್ದು ಅಚಾನಕ್ಕಾಗಿ ಇವರು ಮನೆಯಲ್ಲಿ ಯಾರು ಇದ್ದಿಲ್ಲ. ಮಹದೇವಕ್ಕ ಚೆನ್ನಪ್ಪ ಗುತ್ತಾಲ್ ಅಂತಂದು ಇವರು ಎರಡು ಕುಟುಂಬಗಳು ವಾಸವಾಗಿದ್ವಿ ಇಲ್ಲಿ. ಆಕಸ್ಮಿಕವಾಗಿ ಬೆಂಕಿ ತಗುಲಿ ಇಲ್ಲಿ ಎರಡು ಕುಟುಂಬ ಜೀವನ ಮಾಡ್ತಾ ಇದ್ವು. ಎರಡೂ ಮನೆಗಳು ಸುಟ್ಟು ಬೆಂಕಿ ಭಸ್ಮವಾಗಿ ಹೋಗಿದ್ವಿ. ಮನೆ ಎಲ್ಲ ಸುಟ್ಟಿದಾವೆ. ಬಂಗಾರ ಪಂಗಾರ ಪಾಪ ಮದುವೆಗೆ ಅಂತ ಇಟ್ಕೊಂಡಿದ್ರು, ಅದ್ರ ಪೂರ್ತಿ ಹಾಳಾಗಿದೆ. ಈಗ ಹಿಂದೆ MLAಗಳು ಬಂದು ವೀಕ್ಷಣೆ ಮಾಡಿ ಇವರಿಗೆ ಬಸವ ವಸತಿ ಯೋಜನೆ ಬಂದಾಗ ನಾವು ಮನೆ ಮಾಡಿಕೊಡ್ತೀವಿ ಅಂತಂದು ಹೇಳಿದ್ರು. ಈಗ ಅವರು ಬಹಳ ನಿರ್ಗತಿಕರು. ಈಗ ತುರ್ತು ಪರಿಸ್ಥಿತಿ ಒಳಗೆ ನಡೀತಕ್ಕಂಥದ್ದು ಏನೈತಿ ಅದನ್ನು ಹೇಳಿಲ್ಲ ಅವರು. ಈಗ ತುರ್ತು ಪರಿಸ್ಥಿತಿ ಬಿಟ್ಟು ಬಸವ ವಸತಿ ಯೋಜನೆ ಬಂದಾಗ ಮಾತ್ರ ಮಾಡ್ಕೊಡ್ತೀವಿ ಅಂತಂದು ಹೇಳಿದ್ರು ಅವರು. ಈಗ ಅವ್ರಿಗೆ ಉಡಾಕ್ ಬಟ್ಟೆ ಸಹಿತ ಇಲ್ಲ, ಅಷ್ಟು ಪೂರ್ತಿ ಸರ್ವನಾಶ ಆಗೋಗಿದೆ ಇಲ್ಲಿ ಬೆಂಕಿ ಹತ್ಕೊಂಡು. ಈಗ ಅವ್ರು ಕೊಟ್ಟಂತ ಆಶ್ವಾಸನೆ ಈಗ ಇಷ್ಟು ದಿನ ಈಗ ಹಿಂದೆ ಮನೆ ಆದ್ಗಳಕ್ಕೆ ಬೆಲ್ಲ ಎಲ್ಲ ಸ್ಯಾಂಕ್ಷನ್ ಆಗಿಲ್ಲ. ಆದ್ರೂ ಇವಾಗ ಹೊಸದಾಗಿ ಬಸವವಸತಿ ಯೋಜನೆ ಬಂದಾಗ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. 2-3 ವರ್ಷದಿಂದ ಯಾವ ಮನೆಗಳು ಬರ್ತಾ ಇಲ್ಲ. ಹೀಗಾಗಿ ಅವರು ತುರ್ತು ಪರಿಸ್ಥಿತಿ ಬಹಳ ಗಂಭೀರವಾಗಿದೆ. ಈ ಪರಿಸ್ಥಿತಿಗೋಸ್ಕರ ಅವ್ರಿಗೆ ಏನು ತಕ್ಕ ಮಟ್ಟಿಗೆ ಏನು ಬೇಕು ಅದನ್ನ ಸರ್ಕಾರದಿಂದ ಒಂದಿಟ್ಟು ಏನಾರ ಒಂದು ಆಧಾರ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ವಿಚಾರಣೆ.
ನಾವು ದೇವ್ರಿಗೆ ದೇವ್ರ ಮುಂದೆ ಸಣ್ಣದು ಕೆರ್ಕ ಕುಡಿ ಬತ್ತಿ ಹಚ್ಚಿ ಹೋಗಿದ್ವಿ ರೀ ಯಲ್ಲಮ್ಮ ಗುಡ್ಡಕ್ಕೆ. ಮನೇಲಿ ಯಾರು ಇದ್ದಿಲ್ಲ ರೀ. ಅದು ಆಕಸ್ಮಿಕವಾಗಿ ಅದು ಇದು ಬೆಂಕಿ ಹತ್ತಿ ಇದಾಗ್ಬಿಟ್ಟತ್ರಿ. ಮನೇಲಿ ಬಂಗಾರ, ಮಗಳ ಮದ್ವೆ, ಮಗಳು ಇತ್ತು ರೀ. ಮಗಳು ಸಂಘದೊಳಗೆ ಸಾಲ ತೆಗ್ಸ್ಕೊಂಬಂದು ಮನೇಲಿ ಇಟ್ಟಿದ್ದೀವಿ ರೀ, ಮದ್ವೆ ಮಾಡಿದ್ರ ತಂದು. ಆಮೇಲೆ ನಮ್ಮ ತಂಗಿಯರು ಎರಡನೇದವರು ಡೆತ್ ಆಗಿದ್ರು, ಅವ್ರದ್ದು 2 ತೊಲೆ ಬಂಗಾರ ಇತ್ತು ರೀ. ನಾವು ಅವರು ಯಜಮಾನ್ರನ್ನು ಅವ್ರ ಮಗಳನ್ನೂ ನಾವೇ ಕರ್ಕೊಂಬಂದು ಇಟ್ಕೊಂಡು, ಬಂಗಾರ ಎಲ್ಲ ನಾವು ಇಟ್ಕೊಂಡು, ದುಡ್ಡೆಲ್ಲ ಇಟ್ಕೊಂಡಿದ್ದೀವಿ ರೀ. ಆಮೇಲೆ ಈ ಬಟ್ಟೆ ಏನಿಲ್ಲ ರೀ, ಉಣ್ಣಕ್ಕೆ ಗತಿ ಇಲ್ದಂಗೆ ಆಗಿದ್ದೇವೆ ರೀ ನಾವು. ಈಗ ನಮಗೆ ಸದ್ಯ ಇರಕ್ಕೆ ಮನೆ ಬೇಕು ರೀ ಮೇಡಮ್ರೆ ನಮಗೆ.
ಮತ್ತೆ ಈಗ ಎಲ್ಲಿದ್ದೀರಾ ನೀವು?
ಈಗ ಊರನ್ನರೆಲ್ಲರೂ ಸೇರ್ಕೊಂಡು ಒಂದು ದನಿ ಮನೆ ಇರಕ್ಕೆ ವ್ಯವಸ್ಥೆ ಮಾಡಿ, ಅವರೇ ಎಲ್ಲ ಪಟ್ಟಿ ಎತ್ತಿ ಊಟಕ್ಕೆ ಅನುದಾನ ಎಲ್ಲ ಮಾಡಿ ಕೊಟ್ಟಿದ್ದಾರೆ ಮೇಡಮ್ರೆ ನಮಗೆ.
ಎಷ್ಟು ಒಂದು ವಾರಕ್ಕೆ ಆಗುವಷ್ಟು ಕೊಟ್ಟಿದ್ದಾರೆ?
ಒಂದು ವಾರಕ್ಕೆ ಆಗೋವಷ್ಟು ಕೊಟ್ಟಿದ್ದಾರೆ.
ವಿಸಿಟಿಗೆ ಯಾಚನೆ ಮಾಡ್ಲಿಕ್ಕೆ ಅಂತ ಯಾರ್ಯಾರು ಬಂದಿದ್ರು?
ಇವರು ಗ್ರಾಮ ಪಂಚಾಯತ್ಯವ್ರು ಬಂದಿದ್ರಿ. ಆಮೇಲೆ ಇವರು MLA ಬಂದಿದ್ರು. MLA ಈಗ ಯಾವ ಮನೆ ಇಲ್ಲ, ಇದು ಇದ್ರ ಯೋಜನೆ ಒಳಗೆ ಹಾಕಿ ಅಂತ ಹೇಳಿದ್ರು ಮೇಡಮರ ಅವರು. ಹೇಮ ಕಲ್ಯಾಣ ಯೋಜನೆಯಾಗ ಬರ್ತಾವು, ಹಾಕಿ ಎರಡು ಮನಿನ ಅಂತ ಹೇಳಿ.
ಅಲ್ಲೇ ಇದ್ರಿ ನೀವು?
ಹ್ಞೂ ರೀ, ಚಪ್ಪರ ಮನೇಲೇ ಇದ್ದೀವಿ ರೀ ನಾವು.
ಮನೆ ಹಾಕ್ಸ್ಕೊಂಡಿಲ್ಲ?
ಇಲ್ರಿ, ಮನೆ ಯಾರು
ಈ ಹಿಂದೆ ಮನೆಗಳು ಬಂದಾಗ ಹಾಕ್ಸ್ಕೊಂಡಿಲ್ಲ ಯಾರು?
ಯಾರು ಹಾಕಿಲ್ರಿ ಮೇಡಮ್, ನಮಗೆ ಯಾರು ಮನೆ ಹಾಕಿಲ್ರಿ. ನಾವು ಮತ್ತು ನಮ್ಮ ಜಾಗದಲ್ಲೇ ನಾವು ನೆರ್ಕಿ ಕಟ್ಕೊಂಡು ತಗಡ್ ಹಾಕ್ಕೊಂಡು ನಾವು ಇದ್ದೀವಿ ರೀ.
ನಿಮ್ಮ ಹೆಸರೇನು?
ಮಾದೇವಕ್ಕ ರೀ, ಮಾದೇವಕ್ಕ ಚೆನ್ನಪ್ಪ ಗೊತ್ತಲ್ಲ ದೇವಗುಣ.
ಮಕ್ಕಳು?
ಒಂದು ಗಂಡು ಮಗ ರೀ, ಒಬ್ಬ ಮಗಳು ರೀ.
ವೀಕ್ಷಕರೇ ನಮಸ್ಕಾರ, LBP news ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕು ದೇವಗೊಂಡನ ಕಟ್ಟಿ ಅಂತೇಳಿ ಇದು ಒಂದು ಗ್ರಾಮ ಬರುತ್ತೆ. ಈ ಗ್ರಾಮದಲ್ಲಿ ಕೆಲವೊಂದು ಏನು ನಾವು ಹಳ್ಳಿಗಳನ್ನ ವಿಸಿಟ್ ಮಾಡಿದಾಗ ಅತಿ ಕಡು ಬಡವರು, ಅವ್ರಿಗೆ ಹೊಲನೂ ಕೂಡ ಇರಲ್ಲ. ಅಂಥದ್ರಲ್ಲಿ ಸಣ್ಣ ಸಣ್ಣ ಮನೆಗಳನ್ನ ಕಟ್ಕೊಂಡು ವಾಸ ಮಾಡ್ತಿರ್ತಾರೆ, ಮಕ್ಕಳು ಕಟ್ಕೊಂಡು. ಅವರು ಬಡತನ, ಕೂಲಿ ಮಾಡಿ ಜೀವನ ಮಾಡೋಂಥ ಪರಿಸ್ಥಿತಿ ಇರುತ್ತೆ. ರಾಜಕಾರಣಿಗಳು, ಜನಪ್ರತಿನಿಧಿಗಳು ಆಯ್ಕೆ ಆದ ನಂತರ ಸಾಕಷ್ಟು ಯೋಜನೆಗಳನ್ನ ತಂದು ಹಾಕಿದ್ರು ಮೋದಿಜಿಯವರು ಕೇಂದ್ರ ಸರ್ಕಾರದಿಂದ. ಇಲ್ಲಿವರೆಗೂ ಹಳ್ಳಿಗೆ ಮುಟ್ಟಕ್ ರೆಡಿ ಇಲ್ಲ ಅವು ಮನೆಗಳು. ಇವತ್ತು ಈ ಪರಿಸ್ಥಿತಿ ಬರ್ಲಿಕ್ಕೆ ಕಾರಣ ಏನಂದ್ರೆ ಇವರು, ಅಮ್ಮ ಬಾ, ಏನ್ ನಿಮ್ಮ ಹೆಸರು?
ಮಾದೇವಕ್ಕ.
ಮಾದೇವಮ್ಮ. ಇವರು ಕುಟುಂಬ ಬಡ ಕುಟುಂಬ ಇವ್ರದು. ಸುತೋರ್ಲು ನೆರಕೆ ಕಟ್ಕೊಂಡು ಜೀವನ ಮಾಡೋ ಅಂಥದ್ದು. ಸುತೋರ್ಲು ನೆರಕೆಗಳನ್ನ ಕಟ್ತಾರೆ, ಅದಕ್ಕ ಏನು ರಾಡಿಗಳನ್ನ ಮೆತ್ತಿ ಮೇಲೆ ತಗಡುಗಳನ್ನ, ಜನ್ಸಿಟ್ ತಗಡುಗಳನ್ನ ಹಾಕಿ ಜೀವನ ಮಾಡೋ ಅಂಥದ್ದು. ಯಾವ ಜನಪ್ರತಿನಿಧಿಗಳು ಕೂಡ ಗ್ರಾಮ ಪಂಚಾಯತಿಯಿಂದ ಮನೆಗಳು ಬಂದಂತವನ್ನ ಇವ್ರಿಗೆ ಹಾಕಿ ಕೊಡ್ಬೇಕು ಅಂತ ಯೋಚನೆ ಯೋಜನೆ ಎರಡೂ ಇರಲ್ಲ. ಏನಾಗಿದೆ ಇವತ್ತು ಪರಿಸ್ಥಿತಿ ಅಂದ್ರೆ, ದೇವಸ್ಥಾನಕ್ಕಂತ ಹೋಗ್ತಾರೆ, ಹೋಗುವಾಗ ಅದು ಲೋಕಾರೂಢಿ ಮನೆ ಪದ್ಧತಿ, ಹಿಂದೂ ಸಂಪ್ರದಾಯ ಇದು. ದೀಪ ಹಚ್ಚಿ ಹೋಗುವಾಗ ಕಾಮಿನೋ ಅಥವಾ ಏನೋನೋ ಅದನ್ನ ದೀಪವನ್ನ ಉಳ್ಸಿ ಇಡೀ ಮನೆ ಸುಟ್ಟೋಗುತ್ತೆ. ಸಿಲಿಂಡರ್ ಬ್ಲಾಸ್ಟ್ ಆಗಂತ ಚಾನ್ಸಸ್ ಇರುತ್ತೆ. ಬಟ್ ಸಿಲಿಂಡರ್ ಅಷ್ಟು ಖಾಲಿ ಇರೋದ್ರಿಂದ ಯಾವುದು ದೊಡ್ಡ ಅನಾಹುತ ಆಗಿಲ್ಲ.
ಹಣ ಇರ್ಬೋದು, ಬಂಗಾರ ಇರ್ಬೋದು, ಬೆಳ್ಳಿ ಇರ್ಬೋದು, ಅವರು ಏನ್ ಇಟ್ಟಿರ್ತಾರೆ ಎಲ್ಲ ನೀವು ನೋಡಿದ್ರೆ ಗಾಡ್ರೇಜ್ ಕೂಡ ತುಂಬಾ ಸುಟ್ಟು ಹೋಗಿದೆ. ಬಟ್ಟೆ ಕೂಡ ಇಲ್ಲ ಅವ್ರಿಗೆ ಈಗ ಹಾಕ್ಲಿಕ್ಕೆ. ಇಡೀ ಊರು ಸೇರಿ ಏನ್ ಮಾಡುತ್ತೆ, ಅವ್ರಿಗೆ ಉಪಜೀವನಕ್ಕೆ 100, 200, 300 ಈ ತರ ಕಲೆಕ್ಷನ್ ಮಾಡಿ ಅವ್ರಿಗೆ ಬೆಳಗ್ಗೆಗೆ ಊಟಕ್ಕೆ ಅಂತ ಹೇಳಿ ಏನಾರ ಖರೀದಿ ಮಾಡಿ ಅಂತ ಹೇಳಿ ಕೊಡ್ತಾರೆ ಮಾಡ್ಲಿಕ್ಕೆ ಅಂತ. ಇರಕ್ಕೆ ಮನೆ ಇರಲ್ಲ ಹಳ್ಳಿಗಳಲ್ಲಿ, ಯಾರು ಬಾಡಿಗೆ ಮನೆ ಕಟ್ಟಿ ಬಾಡಿಗೆ ಕೊಡುವಂತ ವ್ಯವಸ್ಥೆ ಎಲ್ಲೂ ಇರಲ್ಲ ಹಳ್ಳಿಗಳಲ್ಲಿ. ದನಿ ಮನೆ ಅಂತ ಕಟ್ಕೊಂತಾರೆ, ಅವ್ರ ಜೀವನಕ್ಕೆ ಮನೆ ಅಂತ ಕಟ್ಕೊಂತಾರೆ. ಇವತ್ತು ಇಡೀ ಗ್ರಾಮದಲ್ಲಿ ಹಿರಿಯರೆಲ್ಲ ಸೇರಿ ಒಂದು ದನಿ ಮನೆಯನ್ನ ಕೊಡುವಂತ ವ್ಯವಸ್ಥೆ ಮಾಡ್ತಾರೆ. ಅದು ಎಷ್ಟು? 15 ದಿನ. 15 ದಿನದಲ್ಲಿ ಇನ್ನು ಮುಂದಿನ ಅವ್ರ ಗತಿ ಏನು, ಅವ್ರ ಜೀವನ ಏನು, ಏನ್ ಮಾಡ್ಬೇಕು ಅವರು? ಮಾದೇವಮ್ಮ ಏನ್ ಮಾಡ್ಬೇಕು? ಕೂಲಿ ಮಾಡಿದ್ರೆ ಎಷ್ಟು ಬರುತ್ತೆ? ಮನೆ ಕಟ್ಟಕ್ಕೆ ಎಷ್ಟು ಖರ್ಚು ಬರುತ್ತೆ? ಯಾರ ಹತ್ರ ಹೋಗ್ಬೇಕು? ಯಾರು ಸಹಾಯ ಮಾಡ್ತಾರೆ? ಮಾದೇವಮ್ಮ ಮತ್ತೆ ಅವರ ಮಕ್ಕಳ ಪರಿಸ್ಥಿತಿ ಏನು? ಇದು ಯಾರ ಹತ್ರ ಹೇಳ್ಕೋಬೇಕು? ಚುನಾಯಿತಿ ಪ್ರತಿನಿಧಿಗಳು ಏನಂದ್ರ ಅಂತ ಈಗಾಗ್ಲೇ ಹೇಳಿದ್ರು, ಕೇಳಿದ್ರೆ ಅದ್ರ ಬಗ್ಗೆ. ಅಧಿಕಾರಿಗಳ ಹತ್ರ ಹೋಗ್ಬೇಕಾ? ಸುಟ್ಟು ಮನೆಗಳಿಗೆ ಏನಾದ್ರೂ ಪರಿಹಾರ ಇದೆನಾ? ಇದನ್ನ ಮತ್ತೆ ಮುಂದಿನ ಸುದ್ದಿಯಲ್ಲಿ ನಾನು ನಿಮಗೆ ಹೇಳ್ತೀನಿ. ನಮಸ್ಕಾರ ವೀಕ್ಷಕ.
ನಮಸ್ಕಾರ, ಕರ್ಬಸನಗೌಡ ಗೌಡ್ರು ಅಂತ ನಾವು ಮಾತಾಡೋದು, ದೇವನಕಟ್ಟಿ ಗ್ರಾಮದವರು. ಇಷ್ಟೊತ್ತು ಈ ಮನೆ, ಎರಡು ಕುಟುಂಬಗಳ ಮನೆಯ ಒಂದು ಸುಟ್ಟಿರೋದು ಎಲ್ಲ ನೀವೆಲ್ಲ ವೀಕ್ಷಣೆ ಮಾಡಿದ್ದೀರಿ ಅಂತ ನಾನು ತಿಳ್ಕೊಂತೀನಿ. ಇವರು ಇವಾಗಲೇ ಈ ಪರಿಸ್ಥಿತಿ, ತುರ್ತು ಪರಿಸ್ಥಿತಿಯಲ್ಲಿ ಅವರು ಏನು ಮಾಡ್ಕೊಳಕ್ ಆಗದೆ ಇರೋಂಥ ಪರಿಸ್ಥಿತಿ, ಬಹಳ ನಿರ್ಗತಿಕರಾಗಿದ್ದಾರೆ. ಅದಕ್ಕೋಸ್ಕರ ಸಹಾಯ ಮಾಡ್ತಕ್ಕಂಥವ್ರು, ಅವ್ರಿಗೆ ಅಲ್ಪ ಸ್ವಲ್ಪ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿಗಳು ಯಾರಾದರೂ ಇದ್ರೆ, ದೇವನಕಟ್ಟಿ ಗ್ರಾಮದಲ್ಲಿ ಮನೆ ಸುಟ್ಕೊಂಡು ಅವ್ರೇನು ಹುಟ್ಟು ಬಟ್ಟೆಯಲ್ಲಿ ಹೊರಗದಾರೆ ಇವಾಗ, ಅವ್ರಿಗೇನೋ ಸಹಾಯ ಮಾಡ್ತಕ್ಕಂಥ ಒಂದು ವ್ಯಕ್ತಿಗಳು ಯಾರಾದರೂ ಇದ್ರೆ ಶ್ರೀ ಕನಕ ಪರಮೇಶ್ವರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ರಾಣೆಬೆನ್ನೂರು ಇವ್ರ ಹತ್ರ ಒಂದು ಸ್ವಲ್ಪ ಸಹಾಯ ಮಾಡಿ ಇವ್ರಿಗೊಂದು ಏನೋ ಒಂದು ದೇವನಗಡಿ ಗ್ರಾಮದಲ್ಲಿ ಒಂದಿಟ್ಟು ಸ್ವಲ್ಪ ನೆಲೆ ನಿಲ್ಲ ಹಂಗೆ ಮಾಡಬೇಕು ಅಂತಂದು ಕೇಳ್ಕೊತಾ ಇದ್ದೀನಿ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ. ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.